ಬೈಂದೂರು ವಿಧಾನಸಭಾ ಕ್ಷೇತ್ರದ ಕುಮ್ಕಿ ಸಿಆರ್‌ಝೆಡ್ ಪೊರಂಬೋಕು ಮಿತಿಯ 94 ಸಿ ಅರ್ಜಿಗಳಿಗೆ ಹಕ್ಕುಪತ್ರ ಒದಗಿಸುವಂತೆ ಶಾಸಕ ಗುರುರಾಜ್ ವಿಧಾನಸಭೆ ಅಧಿವೇಶನದಲ್ಲಿ ಒತ್ತಾಯ ಮಾಡಿದ್ದಾರೆ. ಕರಾವಳಿ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 94 ಸಿ ಅಡಿ ಅರ್ಜಿ ಹಾಕಿಯೂ ಈವರೆಗೂ ಹಕ್ಕುಪತ್ರ ಸಿಗದೆ ನೂರಾರು ಕುಟುಂಬಗಳು ವಿವಿಧ ಸರಕಾರಿ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಕೂಡಲೇ ಸರ್ಕಾರ ಹಕ್ಕುಪತ್ರ ವಿತರಿಸಬೇಕು ಎಂದು ಶಾಸಕ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರು ಒತ್ತಾಯಿಸಿದ್ದಾರೆ. ವಿಧಾನಸಭೆಯಲ್ಲಿ ಶಾಸಕರು ಪ್ರಸ್ತಾಪಿಸಿದ್ದ ಚುಕ್ಕೆ ರಹಿತ ಪ್ರಶ್ನೆಗೆ ರಾಜ್ಯ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಉತ್ತರಿಸಿ ududpi ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಿಆರ್‌ಝೆಡ್ ಹಾಗೂ ಪೊರಂಬೋಕು ಸ್ಥಳವನ್ನು ಆಕ್ರಮಿಸಿ ಒಟ್ಟು 1428 ಅರ್ಜಿಗಳಿವೆ. ಬೈಂದೂರು ಹಾಗೂ ಕುಂದಾಪುರ ತಾಲೂಕಿನಲ್ಲಿ 261 ಅರ್ಜಿಗಳು ಹಾಗೂ ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕುಮ್ಕಿ ಮಿತಿಯಲ್ಲಿ 94 ಸಿ ಅಡಿ ಒಟ್ಟು 849 ಅರ್ಜಿಗಳು ವಿಲೇವಾರಿಗೆ ಬಾಕಿ ಇದೆ ಎಂದರು. ಬೈಂದೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕುಮ್ಕಿ ಮಿತಿ, ಪೊರಂಬೋಕು ಹಾಗೂ ಸಿಆರ್‌ಝೆಡ್ ವ್ಯಾಪ್ತಿಯಲ್ಲಿ ಹಲವು ವರ್ಷಗಳಿಂದ ಮನೆಕಟ್ಟಿ ವಾಸವಿದ್ದು 94 ಸಿ ಅರ್ಜಿ ಹಾಕಿರುವ ಎಲ್ಲ ಕುಟುಂಬಗಳಿಗೆ ಹಕ್ಕುಪತ್ರ ಒದಗಿಸಲು ಬೈಂದೂರು ಶಾಸಕರು ಪ್ರಶ್ನೆ ಮೂಲಕ ಸದನದಲ್ಲಿ ಪ್ರಸ್ತಾಪಿಸಿರುವ ಜೊತೆಗೆ ಕಂದಾಯ ಸಚಿವರಿಗೂ ಪತ್ರ ಮುಖೇನ ಮನವಿ ಮಾಡಿದ್ದಾರೆ.
ರಾಜ್ಯಗಳಲ್ಲಿ ಅದರ ಎಕ್ಸಿಕ್ಯೂಷನ್ ಆಗ್ತಾ ಇದೆ. ಆಯುಷ್ಮಾನ್ ಯೋಜನೆ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಿಗೆ ಕೊಡ್ತಾ ಇರುವಂತಹ ಒಂದು ಆರೋಗ್ಯ ಹಕ್ಕು. ಬಿಪಿಎಲ್ ಕಾರ್ಡ್ದಾರರಿಗೆ ಪೂರ್ತಿ ಉಚಿತವಾದಂತಹ ಆರೋಗ್ಯ ವ್ಯವಸ್ಥೆ ಆಯುಷ್ಮಾನ್ ಯೋಜನೆಯಲ್ಲಿ ಇದೆ. ಆದರೆ 70 ವರ್ಷದ ಮೇಲ್ಪಟ್ಟವರಿಗೆ ಬಿಪಿಎಲ್ ಎಪಿಎಲ್ ನ ಪ್ರಶ್ನೆ ಇಲ್ಲ. ಎಲ್ರಿಗೂ ಆರೋಗ್ಯದ ವ್ಯವಸ್ಥೆ ಬೇಕು ಅನ್ನುವಂತ ಯೋಜನೆಯನ್ನ ಜಾರಿಗೆ ತಂದಿದೆ. ಬಟ್ ನಮ್ಮ ರಾಜ್ಯದಲ್ಲಿ ಮಾತ್ರ ಆಗಲಿಲ್ಲ. ಅದಕ್ಕೆ ಎಲ್ಲರೂ ಕಾರ್ಡ್ ಮಾಡಿಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದು, ಅಲ್ಲಿ ಇಲ್ಲ ಅಂತ ಹೇಳೋದು, ವಾಪಸ್ ಬರೋದು ಎಲ್ಲವೂ ಇದೆ. 40% ಅದು ಸ್ಟೇಟ್ ಗೌರ್ಮೆಂಟ್ ಇದು. ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಯಾರು ಕೊಡ್ತಾರೆ ಗೊತ್ತಿಲ್ಲ, ಬಟ್ ನಿಮ್ ಗಮನಕ್ಕೆ ತಂದು ಬಿಡ್ತೇನೆ. ಆ ಸ್ಕೀಮ್ ಅಲ್ಲಿ ವಯಸ್ಸಾದವರು ಅಂತೇಳಿ ಹೇಳಿದ್ರೆ ಜೀವ ಗಟ್ಟಿ ಇರುವಾಗ ದುಡ್ದಿರ್ತಾರೆ, ಸಾಕಿರ್ತಾರೆ, ಎಲ್ಲ ಮಾಡಿರ್ತಾರೆ. ಈಗ ಅವ್ರ ಗುಟ್ಟಲ್ಲಿ ಅವ್ರು ಗಟ್ಟಿ ಇರುವುದಿಲ್ಲ, ಅವ್ರ ಹತ್ರ ಆಗುದಿಲ್ಲ. ಆದ್ರೆ ಆಸ್ಪತ್ರೆಗೆ ಕೆಲವೊಮ್ಮೆ ವಾರಕ್ಕೊಮ್ಮೆ ಹೋಗೋರು, ತಿಂಗಳಿಗೊಮ್ಮೆ ಹೋಗುವವರು, ರೆಗ್ಯುಲರ್ ಹೋಗುವವರು, ಮಕ್ಕಳು ಇರುವವರು.
ನಾನು ಅಷ್ಟೇ ನಿಮ್ಮ ಎಬೋ 70 years APL BPL ಅಂತ ಬೇಡ ಅಂತ ಎಲ್ಲರಿಗೂ ಕೊಡಿ ಅಂತ.
ಹೌದು ಅಧ್ಯಕ್ಷರ, ಮಕ್ಕಳು ಇದ್ದವರು, ಮಕ್ಕಳು ಇಲ್ದಿದ್ದವರು, ಮಕ್ಕಳನ್ನು ಕಳ್ಕೊಂಡವರು ಎಲ್ಲರೂ ಸಹಿತ ಫೋನ್ ಮಾಡ್ತಾರೆ.
ಯಾರು ಯಾರು ಸಚಿವರು?
ಇದೆಲ್ಲ MLAಗಳ ಗಮನಕ್ಕೆ ಬಂದಿರ್ತದೆ. ಅವರಿಗೆ ಗುಟ್ಟಲ್ಲಿ ಬದುಕಲಿಕ್ಕೆ ಕಷ್ಟ ಆಗಿರ್ತದೆ ಇಳಿ ವಯಸ್ಸಲ್ಲಿ. ಆ ಯೋಜನೆ ಎಲ್ಲ ಕಡೆಲ್ಲ ಆದ್ಮೇಲೆ ನಮ್ಮೆಲ್ಲ ಆಗದೆ ಇರೋದು, ಇಷ್ಟು ಒಳ್ಳೆ ವ್ಯವಸ್ಥೆ ಇರುವಂತ ನಮ್ಮ ರಾಜ್ಯದಲ್ಲಿ ಆಗದೇ ಇದ್ರೆ ಆರೋಗ್ಯ ದೃಷ್ಟಿಯಿಂದ ಸಮಸ್ಯೆ ಆಗ್ತದೆ.
ಓಕೆ, ಮಂತ್ರಿಗಳೇ.